ಒಳ್ಳೆ ಮಾತುಗಾರ್ತಿ ಚೈತ್ರ ಕುಂದಾಪುರ, ಒಂದೊಳ್ಳೆ ಪ್ಲಾಟ್ಫಾರ್ಮ್ ಸಿಕ್ತು, ಬಿಗ್ ಬಾಸಿಗೆ ಹೋದ್ರು, ಮೊನ್ಮೊನ್ನೆ ತಾನೇ ಮದುವೆ ಆದ್ರು. ಅವರ ಸುದ್ದಿ ಇದೀಗ ಕುಟುಂಬದ ಸುದ್ದಿ ಹಾದಿರಂಪ ಬೀದಿರಂಪ ಆಗಿದೆ. ಏನು ಅಂತ ನೋಡ್ತಾ ಹೋಗೋಣ. ಚೈತ್ರ ಕುಂದಾಪುರ ಬಗ್ಗೆ ಬಿಗ್ ನ್ಯೂಸ್ ಇದು. ಮದುವೆ ಆದ ಒಂದೇ ಒಂದು ವಾರದಲ್ಲಿ ಬಿರುಗಾಳಿ ಎದ್ದಿದೆ ಕುಟುಂಬದಲ್ಲಿ. ಚೈತ್ರ ಕುಂದಾಪುರ ಬದುಕಲ್ಲಿ ಬಿರುಗಾಳಿ ಎದ್ದಿದೆ. ಚೈತ್ರ ಕುಂದಾಪುರ ಬಗ್ಗೆ ಹಾಗಾದ್ರೆ ಗುಡುಗಿದ್ಯಾರು? ಚೈತ್ರ ಕುಂದಾಪುರ ಕಳ್ಳಿ ಅಂತೆ, ಆಕೆಯ ಗಂಡನೂ ಸರಿ ಇಲ್ವಂತೆ. ಪಾಪ ಮದುವೆಯಾಗಿ ಒಂದೇ ವಾರ ಆಗಿರೋದಿನ್ನು. ಚೈತ್ರ ಬಾಳಲ್ಲಿ ಏನಾಯ್ತು ಹಾಗಾದ್ರೆ, ಯಾಕಾಯ್ತು? ಚೈತ್ರ ಕುಂದಾಪುರ ಏನಂತಾರೆ, ಅವರ ಗಂಡ ಏನಂತಾರೆ ಇದಕ್ಕೆ? ಚೈತ್ರ ಕುಂದಾಪುರನೂ ಸರಿ ಇಲ್ವಂತೆ, ಅವ್ರ ಗಂಡನೂ ಸರಿ ಇಲ್ವಂತೆ. ಹೇಳಿದ್ಯಾರು? ಈ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾರು? ಮದುವೆ ಆಗಿದ್ದು ಒಂದೇ ವಾರದಲ್ಲಿ ಇಂತಹ ಸುದ್ದಿಯೊಂದಿಗೆ ಚೈತ್ರ ಕುಂದಾಪುರ ಯಾಕೆ ಹಣೆಪಟ್ಟಿಯನ್ನ ಕಟ್ಕೊಂಡ್ರು, ಏನಾಯ್ತು ಅವ್ರ ಕುಟುಂಬದಲ್ಲಿ ನೋಡ್ತಾ ಹೋಗೋಣ. ಚೈತ್ರ ಕುಂದಾಪುರ ಒಳ್ಳೆ ಮಾತುಗಾರ್ತಿ, ಬಿಗ್ ಬಾಸ್ ನಲ್ಲಿ ಪ್ಲಾಟ್ಫಾರ್ಮ್ ಅನ್ನ ಪಡ್ಕೊಂಡಂತವ್ರು, ಮೊನ್ಮೊನ್ನೆ ತಾನೇ ಮದುವೆ ಆಗಿದ್ದಾರೆ. ಬಟ್ ಈಗ ಇಂಥ ಸುದ್ದಿ ಅವ್ರ ವಿಚಾರದಲ್ಲಿ ಯಾಕೆ ಬಂತು? ಚೈತ್ರ ಕುಂದಾಪುರ ಕಳ್ಳಿ ಕಳ್ಳಿ ಅಂತೆ. ಚೈತ್ರ ಕುಂದಾಪುರನ ಗಂಡನೂ ಕೂಡ ಸರಿ ಇಲ್ವಂತೆ, ಲವ್ ಮ್ಯಾರೇಜ್ ಅವ್ರದ್ದು, ಅವರು ಸರಿ ಇಲ್ವಂತೆ. ಹಾಗಾದ್ರೆ ಏನಾಯ್ತು ಚೈತ್ರ ಬಾಳಲ್ಲಿ, ಯಾಕೆ ಹೀಗಾಯ್ತು? ಅಪ್ಪ ಅಂದ್ರೆ ಏನಂತಾರೆ? ಆಕಾಶದಷ್ಟು ಪ್ರೀತಿ ಕೊಡ್ತಾನೆ ಅಪ್ಪ. ಆದ್ರೆ ಮಕ್ಕಳ ಬಗ್ಗೆ ಅಪ್ಪನೇ ಕೆಟ್ಟದಾಗಿ ಮಾತಾಡಿದ್ರೆ ಏನಾಗುತ್ತೆ? ಇದೇ ಆಗ್ತಾ ಇರೋದು ಚೈತ್ರ ಕುಂದಾಪುರ ಬಾಳಲ್ಲಿ. ಅಪ್ಪ ಅಂದ್ರೆ ಆಕಾಶ, ಅಪ್ಪ ಅಂದ್ರೆ ಬೆಟ್ಟ ಅಂತೀವಿ. ಆದ್ರೆ ಅಂತ ಅಪ್ಪನೇ ಇಂತಹ ಮಾತುಗಳನ್ನ ಮಕ್ಕಳ ಬಗ್ಗೆ ಆಡಿದಾಗ ಮಕ್ಕಳನ್ನ ಸಾಕ್ಬೇಕಾಗಿರೋ ತಂದೆ ಜವಾಬ್ದಾರಿ ಇಲ್ಲದಂತ ರೀತಿಯಲ್ಲಿ ವರ್ತಿಸಿದಾನೆ. ಕುಡ್ಕೊಂಡು ತೂರಾಡಿದ್ರು, ಮಕ್ಕಳನ್ನ ಬೆಳೆಸೋ ಜವಾಬ್ದಾರಿಯಿಂದ ಜಾರ್ಕೊಂಡಿದ್ದ ಅಪ್ಪ. ಆಗ ಒಬ್ಬರೇ ಇದ್ದು ಮಕ್ಕಳನ್ನ ಓದಿ ಬೆಳೆಸಿದ್ದು ಅಮ್ಮ. ಅಪ್ಪ ಇದ್ರೂ ಕೂಡ ಇಲ್ಲದಂತೆ ಬದುಕಿದ್ರು ಚೈತ್ರ ಕುಂದಾಪುರ ಮತ್ತು ಅವರ ತಂಗಿ ಅಂದ್ರು. ತಾನೇ ಓದಿ ತಾನೇ ಬೆಳೆದು ತನ್ನ ಕಾಲ್ ಮೇಲೆ ನಿಂತಿದ್ದಂತಹ ಚೈತ್ರ ಮದುವೆ ಕೂಡ ಮಾಡ್ಕೊಂಡ್ರು ಮೊನ್ನೆ. ಪಾಪ ಅವರಮ್ಮ ಕಣ್ಣೀರ್ ಹಾಕಿ ಮದುವೆ ಮಾಡ್ಕೊಟ್ಟು ಕಳ್ಸಿದ್ರು ಮಗಳನ್ನ ಗಂಡನ್ ಮನೆಗೆ. ತಾನೇ ಮುಂದೆ ನಿಂತು ಮದುವೆ ಮಾಡ್ಬೇಕಿತ್ತು ಅಪ್ಪ ಆದಂಥವ್ರು. ಆದ್ರೆ ಇಲ್ಲಾಗ್ತಾ ಇರೋದೇನು, ಕುಡ್ಕೊಂಡು ಬಂದು ತೂರಾಡ್ಕೊಂಡು ಮಕ್ಕಳನ್ನ ಬೆಳೆಸುವಂತಹ ಜವಾಬ್ದಾರಿಯಿಂದ ಜಾರ್ಕೊಂಡು ಈಗೆಲ್ಲವೂ ಚೆನ್ನಾಗಿ ಆಗ್ತಿದ್ದಾಳೆ ಮಕ್ಕಳು ಅಂದಾಗ ದೂರದಿಂದನಾದ್ರೂ ನಿಂತ್ಕೊಂಡು ನೋಡಿ ಖುಷಿಪಟ್ಟು ಆಶೀರ್ವಾದ ಮಾಡ್ಬೇಕಾದವನು ತಂದೆ ಅಲ್ವಾ? ಬಟ್ ಇಲ್ಲಿ ಏನಾಯ್ತು, ಯಾಕೆ ಹೀಗಾಯ್ತು ಇವರ ಕುಟುಂಬದಲ್ಲಿ? ಮದುವೆ ಮಾಡೋದಿರ್ಲಿ, ಅತ್ತ ಸುಳಿಯಲು ಅಂದ್ರೆ ಅತ್ತ ಬರ್ಲೂ ಇಲ್ಲ ಆ ಕಡೆಗೆ.
ಆ ಕಡೆ ಗಾಳಿನೂ ಬೀಸಿಲ್ಲ ಅವ್ರಿಗೆ. ಮದುವೆ ಕರೆದ್ರೂ ಕೂಡ ಬರ್ಲಿಲ್ಲ ಚೈತ್ರ ತಂದೆ ಬಾಲಕೃಷ್ಣ ನಾಯ್ಕ್ ಅಂತ. ಮದುವೆಗೆ ಬರ್ಲಿಲ್ಲ ಅಂದ್ರೂ ಸಾಕು, ಅಂದ್ರೆ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನಿದ್ದಿದ್ರಾದ್ರೂ ಆಗ್ತಾ ಇತ್ತು, ಅದು ಕೂಡ ಮಾಡ್ಲಿಲ್ಲ. ಮಗಳ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಮಕ್ಕಳ ಬಗ್ಗೆ ಬೇರೆಯವರು ಕುಟುಂಬದವರು ಆಗ್ದಲ್ಲೇ ಇರುವಂಥವ್ರು ಮಾತಾಡೋದು ಸಹಜ, ಆದ್ರೆ ಹೆತ್ತ ತಂದೆ ತಾಯಿಯೇ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ ಹೇಳಿ? ಒಳಗೇನೇನೋ ಕರ್ಮ, ಅವ್ರ ಫ್ಯಾಮಿಲಿ ಇಶ್ಯೂಗಳೋ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ವೇದಿಕೆಯಲ್ಲಿ ಅವ್ರು ಹೇಳ್ಕೊಂಡಿದ್ರು, ತನ್ನ ತಾಯಿ ಸಿಂಗಲ್ ಪೇರೆಂಟ್ ಆಗಿ ಮೂರು ಜನ ಹೆಣ್ಣು ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಓದಿಸಿದ್ಲು, ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋಂಗ್ ಮಾಡಿದ್ಲು. ಬಟ್ ನನ್ನ ತಂದೆ ಬೇಜವಾಬ್ದಾರಿಯಿಂದ ವರ್ತಿಸಿದ್ರು, ಇದ್ರೂ ಇಲ್ದಂಗೆ ನಮ್ಗೆ ತಂದೆಗೇನೋ ಆಗಿಲ್ಲ, ಇದ್ರೂ ಇಲ್ದಂಗೆ ಕುಡ್ಕೊಂಡು ತುರಾಡ್ಕೊಂಡು ಇದೇ ಅವ್ರ ಜೀವನ. ನಮ್ಮನ್ನು ಬೆಳೆಸಿದ್ದು ನಮ್ಮಮ್ಮ, ಅಚ್ಚುಕಟ್ಟಾಗಿ ಬೆಳೆಸಿದ್ದಾರೆ, ನ್ಯಾಯಯುತವಾಗಿ ಬದುಕೋದ್ ಕಲ್ಸಿದ್ದಾರೆ ಅಂತೆಲ್ಲ ಹೇಳ್ಕೊಂಡಿದ್ರು ಬಿಗ್ ಬಾಸ್ನ ಒಂದು ವೇದಿಕೆಯಲ್ಲಿ ಚೈತ್ರ ಕುಂದಾಪುರ. ಮೊನ್ನೆ ತಾನೇ ಮದುವೆ ಆಗಿದ್ದಾರೆ, ಹಸಿ ಮೈ, ಆ ಅರಿಶಿನ ಇನ್ನೂ ಕೂಡ ಹೋಗಿಲ್ಲ. ಆದ್ರೆ ಕನ್ಯಾದಾನವನ್ನ ಮಾಡ್ಕೊಡ್ಬೇಕಾಗಿದ್ದಂತಹ ತಂದೆ ಅಂತಹ ಒಂದು ಕರ್ತವ್ಯದಿಂದಲೇ ಎಸ್ಕೇಪ್ ಆಗಿ ದೂರದಲ್ಲಿ ನಿಂತ್ಕೊಂಡು ನನ್ನ ಮಗಳೇ ಸರಿ ಇಲ್ಲ, ಮದುವೆ ಆಗಿರೋ ಒಂದು ದೊಡ್ಡ ಕಳ್ಳ ಅಂತೆಲ್ಲ ಹೇಳ್ಬಿಟ್ರೆ ಏನರ್ಥ? ಏನರ್ಥ? ಯಾರು ಇದನ್ನೆಲ್ಲ ಮಾಡಿಸ್ತಾ ಇರುವಂಥದ್ದು ನೋಡಿ. ಯಾರನ್ನ ಬೇಕಾದ್ರೂ ನಂಬೋದು. ಈ ಫ್ಯಾಮಿಲಿಗಳಿರ್ತವಲ್ಲ, ಅಕ್ಕಪಕ್ಕದ ಮನೆಯವರು, ಈ ನೆಂಟರು, ಯಪ್ಪ ಬಾಬಾ, ಇವ್ರುಗಳು ನಂಬೋದೇ ಅಲ್ಲ. ಯಾರೋ ಚೈತ್ರ ಕುಂದಾಪುರ ಅವರ ಬೆಳವಣಿಗೆಯನ್ನ ಸಹಿಸದೆ ಈ ರೀತಿಯಾಗಿ ಅವ್ರ ತಂದೆಯನ್ನ ಗಾಳುವಾಗಿ ಬಳಸ್ಕೊಂಡ್ರ? ಅವ್ರ ತಂದೆ ಮಾತಾಡೋದು ನೋಡಿದ್ರೆ ಅನ್ಸ್ಬಿಡುತ್ತೆ. ಅದನ್ನ ಉತ್ತರವನ್ನು ಅವರೇ ಕೊಡ್ತಾರೆ, ನಾವು ನಂಬೈಯಿಂದ ಹೇಳೋದು ಬೇಡ ಅವ್ರ ತಂದೆ ಯಾವ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ. ತಂದೆ ಆದಂಥವನು ಮಕ್ಕಳನ್ನ ತಿದ್ದಿ ಹೆಣ್ಮಗಳಾದ್ರೆ ಆಕೆಗೆ ಕನ್ಯಾದಾನ ಮಾಡಿ ಗಂಡನ ಮನೆಗೆ ಕಳ್ಸ್ಕೊಟ್ಟು ಚೆನ್ನಾಗಿರಮ್ಮ, ಕಷ್ಟನೋ ಸುಖನೋ ಗಂಡನ ಮನೇಲಿ ಇರಮ್ಮ ಅಂತ ಹೇಳ್ಕೊಡ್ಬೇಕಾದವನ್ ತಂದೆ. ಆದ್ರೆ ಈ ರೀತಿಯಾಗಿ ಮಕ್ಕಳ ವಿಚಾರದಲ್ಲಿ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡ್ತಾನೆ ಅಂದ್ರೆ?